ಹಾಯ್, ನಮಸ್ತೆ ಗೆಳೆಯರೇ. ಇವತ್ತು ನಾನು ಹೇಳುತ್ತಿರುವಂತಹ ಒಂದು ಟಾಪಿಕ್ಕು ತುಂಬ ಅದ್ಭುತವಾಗಿರುವಂಥದ್ದು. ಏಕೆಂದರೆ ಇದು ಒಂದು ಭಾರತೀಯ ಜೋಗುಳ. ಹಿಂದೆ ಒಬ್ಬಳು ಹಿಂದೂ ರಾಣಿ ಇದ್ದಳು. ತನ್ನೆಲ್ಲ ಮಕ್ಕಳು ಈ ಜನ್ಮದಲ್ಲೇ ಮುಕ್ತಿ ಪಡೆಯಬೇಕೆಂದು ಆಕೆಗೆ ಎಷ್ಟು ಆಸೆ ಇತ್ತೆಂದರೆ ಅವರ ಎಲ್ಲ ಹೊಣೆಯನ್ನು ತಾನೇ ಹೊತ್ತಿದ್ದಳು. ತೊಟ್ಟಿಲು ತೂಗುವಾಗ ಆಕೆ ಹಾಡುತ್ತಿದ್ದ ಜೋಗುಳ ತತ್ವಂ ಅಸಿ ತತ್ವಂ ಅಸಿ, ಅಂದರೆ ಅದೇ ನೀನಾಗಿದ್ದೀಯಾ, ಅದೇ ನೀನಾಗಿದ್ದೀಯಾ. ಅವರಲ್ಲಿ 3 ಜನ ಸನ್ಯಾಸಿಗಳಾದರು. ಆದರೆ ನಾಲ್ಕನೆಯವನನ್ನು ರಾಜನಾಗಲೆಂದೇ ಬೇರೆಡೆ ಬೆಳೆಸಿದಳು. ಆತ ಅರಮನೆಯಿಂದ ಹೋಗುವಾಗ ತಾಯಿಯು ದೊಡ್ಡವನಾದ ಮೇಲೆ ಓದಿ ಕೊಳ್ಳಲೆಂದು ಕಾಗದದ ಚೂರೊಂದನ್ನು ಕೊಟ್ಟಳು. ಅದರ ಮೇಲೆ ಹೀಗೆ ಬರೆದಿತ್ತು: ದೇವರೊಬ್ಬನೇ ಸತ್ಯ, ಉಳಿದೆಲ್ಲವೂ ಮಿಥ್ಯ. ಆತ್ಮವು ಇನ್ನೊಂದನ್ನು ಕೊಲ್ಲಲಾರದು, ಅದನ್ನು ಕೊಲ್ಲಲೂ ಅಸಾಧ್ಯ. ಒಬ್ಬನೇ ಇರು ಅಥವಾ ರಾಜರುಗಳ ಜೊತೆ ಇರು. ತರುಣ ರಾಜಕುಮಾರ ಇದನ್ನು ಓದಿದೊಡನೆ ತಾನೂ ಪ್ರಪಂಚವನ್ನು ತ್ಯಜಿಸಿ ಒಬ್ಬ ಸನ್ಯಾಸಿಯಾದ. ಗೆಳೆಯರೇ, ಇಲ್ಲಿ ನಾವು ತಿಳಿದುಕೊಳ್ಳುವಂತಹ ಒಂದು ಮಾತು ಎಂದರೆ ಇದು ಭಾರತೀಯ ಜೋಗುಳದ ಒಂದು ತಾಯಿಯ ಶಕ್ತಿ, ಮಾತಿನ ಶಕ್ತಿ. ಇದನ್ನು ನಾವು ನೀವು ಅರಿತುಕೊಳ್ಳೋಣ. ಈ ಕಥೆಯನ್ನು ಸುಂದರವಾಗಿ ಗಮನವಿಟ್ಟು ಕೇಳಿರುವುದಕ್ಕೆ ನಿಮಗೆ ಧನ್ಯವಾದಗಳು. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನನ್ನು ಹೀಗೆ ಎಂಕರೇಜ್ ಮಾಡ್ತಾ ಹೋಗಿ. ಮತ್ತೆ ನಿಮ್ಮ ಬೇರೆ ಕಥೆಯೊಂದಿಗೆ ನಿಮ್ಮ ಜೊತೆ ಬರುತ್ತೇನೆ. Thank you, take care, bye bye.